ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ಉಡುಪಿಯ Mahindra ಶೋರೂಮಿಗೆ ಬಂದಿದ್ದೇನೆ. ಈ Mahindra ಶೋರೂಮಲ್ಲಿ Mahindra treo plus ಅನ್ನುವಂಥ ಒಂದು ಎಲೆಕ್ಟ್ರಿಕ್ ಆಟೋ ರಿಕ್ಷಾವನ್ನ ಬಿಡುಗಡೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಯ ಟೆಕ್ನಿಷಿಯನ್ನಿಂದ ಆ ಎಲ್ಲ ಫೀಚರ್ಗಳನ್ನ ತಿಳ್ಕೊಂಡು ಸಾಧ್ಯ ಆದ್ರೆ, ಇಷ್ಟ ಆದ್ರೆ ಇವತ್ತೇ ಗಾಡಿಯನ್ನ ತಗೊಂಡು ಹೋಗ್ಬೇಕು ಅಂತ ಮನ್ಸು ಮಾಡ್ಕೊಂಡು ಬಂದಿದ್ದೇನೆ. ಹಾಗಿದ್ರೆ ಬನ್ನಿ, ಆ Mahindra ಟ್ರಿಯೋ ಪ್ಲಸ್ ನ ಬಗ್ಗೆ ವಿಶೇಷವಾದ ಮಾಹಿತಿಯನ್ನ ಪಡ್ಕೊಳ್ಳೋಣ.
ಸರ್ ನಮಸ್ತೆ.
ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ಸರ್ ನಮಸ್ಕಾರ. ಆರಾಮ್ ಸರ್, ಬನ್ನಿ ಸರ್, welcome to.
ನೋಡಿ, ಈ ಶೋರೂಮ್ನಲ್ಲಿ Mahindra ಕಂಪನಿಯ ಎಲ್ಲ ಡಿಸೈನ್ನ ಕಾರ್ಗಳನ್ನ ನೀವು ಇಲ್ಲಿ ಕಾಣ್ಬೋದು. ಕರ್ನಾಟಕ ಏಜೆನ್ಸೀಸ್ ಅನ್ನುವಂಥ ಉಡುಪಿಯಲ್ಲಿರುವಂಥ ಈ ವಿಶೇಷವಾದ ಶೋರೂಮಿನ ವಿಶೇಷತೆ ಏನಂತಂದ್ರೆ ಇಲ್ಲಿನ ಸರ್ವಿಸ್. ಎಲ್ಲ ಕಸ್ಟಮರ್ಗಳಿಗೂ ಒಂದು ಒಳ್ಳೆ ಸರ್ವಿಸ್ ಅನ್ನ ಕೊಟ್ಟಿದ್ದಾರೆ. ಕಾರು ಕಂಪನಿಯಿಂದ ಕೊಡುತ್ತೆ, ಆದ್ರೆ ಸರ್ವಿಸ್ ಕೊಟ್ಟವರಿಂದ ಕಾರ್ ಕಂಪನಿ ನಡೆಯುತ್ತೆ ಅಂತಾರೆ. ಅದೇ ರೀತಿ ಇಲ್ಲಿ ನಗು ಮೊಗದಿಂದ ಹಾಗೂ ಒಂದು ವಿಶೇಷವಾದ ಕಸ್ಟಮರ್ ಸರ್ವಿಸ್ ಅನ್ನ ನೀವು ಇಲ್ಲಿ ಕಾಣಬಹುದು. ಇವತ್ತೊಂದು ಕಾರು ಅಕ್ಷಯ ತೃತೀಯ ಆಗಿರೋದ್ರಿಂದ ಒಂದು ಕಾರು ಇವತ್ತು ಈ ಶೋರೂಮಿಂದ ಕಸ್ಟಮರ್ ಕೈಗೆ ಹೋಗ್ತಾ ಇದೆ. ಈ Mahindra treo plus ಅನ್ನುವಂಥ ಈ ಆಟೋ ರಿಕ್ಷಾದ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ ಅಂದ್ರೆ ಈ ಆಟೋ ರಿಕ್ಷಾದ ಮೈಲೇಜ್ ಆಗಲಿ, ಬ್ಯಾಟ್ರಿ ಬ್ಯಾಕಪ್ ಆಗಲಿ, ಸೀಟಿಂಗ್ ಕೆಪಾಸಿಟಿ, ಸೀಟಿಂಗ್ ವೇಟೇಜ್ ಆಗಲಿ, ಪ್ರತಿಯೊಂದು ಈ wheel diameter, brake system, hub system ಪ್ರತಿಯೊಂದನ್ನು ಇಲ್ಲಿ ಒಬ್ಬ ಟೆಕ್ನಿಷಿಯನ್ ಇದ್ದಾರೆ. ಆ ಟೆಕ್ನಿಷಿಯನ್ ಹತ್ರ ಮಾತಾಡ್ಕೊಂಡು ಅವರಿಂದ ವಿವರವಾದ ವಿವರಣೆಯನ್ನ ಪಡೆಯೋಣ.
ನಮಸ್ತೆ.
ಸರ್ ನಮಸ್ಕಾರ. ನಮಗೆ ಈ Mahindra ಟ್ರಿಯೋ ಪ್ಲಸ್ ಅನ್ನುವಂಥ ಒಂದು ಎಲೆಕ್ಟ್ರಿಕ್ ಆಟೋ ರಿಕ್ಷಾದ ಟೆಕ್ನಿಕಲ್ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ನೀವು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಖಂಡಿತ ಖಂಡಿತ ಸರ್. ನಮಸ್ತೆ. Mahindra ಕಂಪನಿಯಿಂದ ಟ್ರಿಯೋ ಪ್ಲಸ್ ಅಂತ ಹೇಳಿ ಫಸ್ಟ್ ಇಂಡಿಯಾದಲ್ಲಿ ಎಲೆಕ್ಟ್ರಿಕಲ್ ತ್ರೀ ವೀಲರ್ ಅಲ್ಲಿ ಫಸ್ಟ್ಗೆ ಪ್ರೊಡಕ್ಷನ್ ಮಾಡಿದ್ದು ನಮ್ಮ Mahindra ಕಂಪನಿ. 2018 ಅಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ ನಾವು. ಸೊ ಇದುವರೆಗೆ ನಮ್ಮ ಕಂಪನಿಯಿಂದ ಎಲೆಕ್ಟ್ರಿಕಲ್ ವೆಹಿಕಲ್ ಅಲ್ಲಿ ಈಗ ಫೋರ್ ವೀಲರು ಬರ್ತಾ ಉಂಟು, ತ್ರೀ ವೀಲರು ಕೂಡ ಉಂಟು. ಇನ್ನು ಕೂಡ ತುಂಬ ತುಂಬ ವಿಧಗಳ ಗಾಡಿ ಮುಂದೆ ಬರ್ತದೆ. ನಾನು ನಮ್ಮ Mahindra ಟ್ರಿಯೋ ಪ್ಲಸ್ ಇದೆಲ್ಲ ಫೀಚರ್ಸ್ ಮತ್ತೆ ಅದರ ಬಗ್ಗೆ ಎಲ್ಲ ನಾನು ನಿಮಗೆ ಗಾಡಿ ಹತ್ರ ಇನ್ನು ಕೊಟ್ಟು ಹೇಳ್ತೇನೆ ನಾನು. ಸರ್ ಬನ್ನಿ ಸರ್, ಇದು Mahindra ಟ್ರಿಯೋ ಪ್ಲಸ್ ಅಂತ ಹೇಳಿ. ಸರ್ ನೋಡಿ, ಇದು ನಿಮಗೆ ಮೆಟಲ್ ಬಾಡಿ ಬರ್ತದೆ. ಈಗ ಬರೋದು
ಮುಂಚೆ ಬರುವಂತ ವೆಹಿಕಲ್ ಸ್ವಲ್ಪ ಫೈಬರ್ ಬರ್ತಿತ್ತು.
ಫೈಬರ್ ಬರ್ತಾ ಇತ್ತು, ಈಗ ಫೈಬರ್ನ ಕಂಪ್ಲೀಟ್ ಕಟ್ ಮಾಡಿ ಬಂದ್ ಮಾಡಿದ್ದಾರೆ. ಈಗ ಮೆಟಲ್ ಬಾಡಿ ಬರ್ತದೆ. ಸೇಫ್ಟಿ Mahindra ಕಂಪನಿ ಯಾವತ್ತೂ ನೋಡೋದು ಫಸ್ಟ್ ಪ್ರಿಫರೆನ್ಸ್ ಏನಂತ ಹೇಳಿದ್ರೆ ಸೇಫ್ಟಿ. ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ ಸರ್? ಹಾಗೆ ನೋಡಿ ಸರ್, ಇಗ್ನಿಷನ್ ಆನ್ ಮಾಡಿ ಗಾಡಿ ಸ್ಟಾರ್ಟ್ ಆಯ್ತು. ಈಗ ಗಾಡಿ ಸ್ಟಾರ್ಟ್. ಇದು ನೋಡಿ, ನಿಮ್ಗೆ ಇದರಲ್ಲಿ 150 ಕಿಲೋಮೀಟರ್ ಬರ್ತದೆ. ಈಗ ಇದರಲ್ಲಿ ನಿಮಗೆ ತೋರಿಸ್ತಾ ಇದೆ 148, ಅಂದ್ರೆ 2 ಕಿಲೋಮೀಟರ್ ಚಾರ್ಜ್ ಕಡಿಮೆ ಆಗಿದೆ. 5 ಕೋಟಿ ಚಾರ್ಜ್ ಇದೆ, ಟೋಟಲ್ 150 ಕಿಲೋಮೀಟರ್. ಇದು ನಿಮಗೆ 185 ಕಿಲೋಮೀಟರ್ ರನ್ ಆಗಿದೆ ಟೋಟಲ್ ಗಾಡಿ. ಇದು ಸ್ಪೀಡ್ ಇದು ನಿಮಗೆ. ನೆಕ್ಸ್ಟ್ ನಿಮ್ಗೆ ಏನ್ ಮಾಡ್ಬೇಕಂತಂದ್ರೆ ಫ್ರಂಟ್ ಒತ್ತಿ ಇಕಾನಮಿಯಲ್ಲಿ ಇಟ್ಟು ಬ್ರೇಕ್ ಅನ್ನು ಸ್ವಲ್ಪ ಮುಟ್ಟಿ ಹ್ಯಾಂಡ್ ಬ್ರೇಕ್ ಅನ್ನು ಸ್ವಲ್ಪ ಕೆಳಗೆ ಮಾಡಿ ಗಾಡಿ ಮೂವ್ ಮಾಡಿದ್ರೆ ಸರಿ, ಗಾಡಿ ಮೂವ್ ಆಗ್ತದೆ. ನೀವು ನೆಕ್ಸ್ಟ್ ಇದು ನ್ಯೂಟ್ರಲ್ ಮಾಡಿ ಗಾಡಿ ಆಫ್ ಮಾಡಿ ಪಾರ್ಕ್ ಪ್ಲೇಟ್ ಅನ್ನು ಎಳೆದಿದ್ರೆ ಸರಿ ನೀವು ಅಷ್ಟೇ. ನೆಕ್ಸ್ಟ್ ರಿವರ್ಸ್ ಇದರಲ್ಲೇ ಬರ್ತದೆ ನಿಮ್ಗೆ, ಹಾರ್ನ್ ಇಲ್ಲಿ ಬರ್ತದೆ.
ರಿವರ್ಸ್ ಬಟನ್ ಇಲ್ಲೇ ಬಂತ?
ಹೌದು, ಇದರಲ್ಲೇ ಬರ್ತದೆ.
ಇಲ್ಲಿ ಗೇರ್ ಇಲ್ವಾ ಇದಕ್ಕೆ ರಿವರ್ಸ್ಗೆ?
ಇದಕ್ಕೇನು ತರ ಗೇರ್ ಇಲ್ಲ, ಎಲ್ಲ ಆಟೋಮೆಟಿಕ್ ಸರ್. ಇದು ಬಟನ್ ಸಿಸ್ಟಮ್ ಇಂದ ನಿಮ್ಗೆ ಇಲ್ಲಿ parking light, headlight on, ಇದು ನಿಮ್ಗೆ ವೈಪರ್, ಇದು ಮಳೆ ಬಂದ್ರೆ ನೀರಿಗೆ ಗ್ಲಾಸಿಗೆ ಬಂದ್ರೆ ನಿಮ್ಗೆ ವೈಪರ್ ಆನ್ ಮಾಡ್ಲಿಕ್ಕೆ. ಗಾಡಿ ಎಲ್ಲಾದ್ರೆ ನಿಮ್ಗೆ ಬ್ರೇಕ್ ಡೌನ್ ಆದ್ರೆ ಇನ್ ಕೇಸ್ ಆಫ್ ಗಾಡಿ ಸೈಡ್ ಹಾಕಿ ಫೋರ್ ಇಂಡಿಕೇಟರ್ ಹಾಕಿದ್ರೆ ಸೈಡ್.
ಈ ಕಾರ್ಗೆಲ್ಲ ಐತಲ್ಲ
ಹೌದು, ಹಾಗೇನೆ ಸೇಮ್. ಇದು left side indicator, right side indicator, ಇದು ಹಾರ್ನು, ಇದು ಹೆಡ್ಲೈಟ್ ಡಿಮ್ ಡಿಪ್ಪರ್. ರಾತ್ರಿ ವೇಳೆಗೆ ನಿಮ್ಗೆ ಡಿಮ್ ಡಿಪ್ಪರ್ ಬೇಕಾದ್ರೆ. ಇದಕ್ಕೇನು ಗೇರ್ ತರ ಇಲ್ಲ, ಎಲ್ಲ ಆಟೋಮೆಟಿಕ್ ಸಿಸ್ಟಮ್ ಸರ್. ಇದರಲ್ಲಿ ನಿಮ್ಗೆ FNR ಅಂದ್ರೆ ಫ್ರಂಟ್, ನ್ಯೂಟ್ರಲ್, ರಿವರ್ಸ್, ಮೂರ್ ತರದ ಇದೆ ನಿಮ್ಗೆ. ನಿಮ್ಗೆ ರನ್ನಿಂಗ್ ಅಲ್ಲಿ ಇಕಾನಮಿ ಮತ್ತೆ ಬೂಟ್ ಮೋಡ್ ಚೇಂಜ್ ಮಾಡಬಹುದು. ಅಂದ್ರೆ ಬೂಟ್ ಮೋಡ್ ಅಂದ್ರೆ ನಿಮ್ಗೆ ಸ್ಪೀಡ್ ಜಾಸ್ತಿ, ಪಿಕಪ್ ಜಾಸ್ತಿ.
ಈ ಕಡೆ ಇರೋದು.
ಹೌದು, ಇದು ಇದರಲ್ಲಿ ಇದ್ರ ಮತ್ತೆ ಈ ಅಲ್ಲಿ ನಿಮ್ಗೆ ಸ್ವಲ್ಪ ಪಿಕಪ್ ಕಡಿಮೆ ಆಗ್ತದೆ, ಸ್ಲೋ ಹೋಗ್ತದೆ, ಆರಾಮಾಗಿ.
ಎಕಾನಮಿಯಲ್ಲಿ
ಹೌದು, ಎಕಾನಮಿಯಲ್ಲಿ ಹಾಗೆ. ನೆಕ್ಸ್ಟ್ ಇದರಡಿ ನಿಮ್ಗೆ ಬ್ಯಾಟ್ರಿ ಬರ್ತದೆ ಸರ್. ನಿಮ್ಗೆ ಇದರ ಅಡಿಯಲ್ಲಿ ಬ್ಯಾಟ್ರಿ ಬರ್ತದೆ.
ಇದರಡಿಗೆ ಬ್ಯಾಟ್ರಿ ಬಂತ?
32 ಸೆಲ್ಸ್ ಇರ್ತದೆ ಅದರಲ್ಲಿ ನಿಮ್ಗೆ ಟೋಟಲ್. ಮತ್ತೆ ನಿಮ್ಗೆ ಬ್ಯಾಕ್ ಸೈಡ್ ಅಲ್ಲಿ ಹೌಸಿಂಗ್ ಒಳಗಡೆ ನಿಮ್ಗೆ ಮೋಟರ್ ಬರ್ತದೆ ಸರ್ ಬ್ಯಾಕ್ ಸೈಡ್ ಅಲ್ಲಿ. ಅದು ನಿಮ್ಗೆ ಬ್ರೇಕ್ ಫ್ಲೂಯಿಡ್ ಅಂತ ಹೇಳಿ ಸರ್, ನಿಮ್ಗೆ ಬ್ರೇಕ್ ಫ್ಲೂಯಿಡ್ ಬರ್ತದೆ ಅಲ್ಲಿ, Hydraulic brake fluid.
Hydraulic brake. ಇದಕ್ಕೆ 3 ವೀಲ್ ಒಂದೇ ಬ್ರೇಕಾ?
3 ವೀಲಿಗೂ ಕೂಡ ನಿಮ್ಗೆ ಬ್ರೇಕ್ ಅಪ್ಲೈ ಮಾಡುವಾಗ ಇಲ್ಲೇ ಇರ್ತದೆ ಸರ್ ಒಂದೇ.
3 ವೀಲಿಗೂ
ಬಟ್ ಇಲ್ಲಿ ಮಾಸ್ಟರ್ ಸಿಲಿಂಡರ್ ಇಂದ ನಿಮ್ಗೆ ಎಲ್ಲ 3 ವೀಲಿಗೆ ಹೋಗ್ತದೆ ಅದು.
ಹೋಗ್ತದೆ.
ಹೌದು, ಹಾ,
ಯಾಕಂದ್ರೆ ನಾನು ಯಾಕೆ ಕೇಳಿದೆ ಅಂದ್ರೆ ಇಲ್ಲಿ ಯಾವುದೇ ಲಿವರ್ ಇಲ್ಲ, ಇದಕ್ಕೂ ಬ್ರೇಕ್ ಲಿವರ್ ಇಲ್ಲ, ಈಗ ರೈಟ್ ಸೈಡ್ಗೂ ಬ್ರೇಕ್ ಲಿವರ್ ಇಲ್ಲ.
ಇಲ್ಲ, ಹೌದು, ಏನಿಲ್ಲ, ಇಲ್ಲ ಇಲ್ಲ,
ಈಗ ನೀವು ಒಂದ್ ಕಡೆ ಒಂದ್ಸಲ ನಾವು ಪ್ರೆಸ್ ಮಾಡಿದ್ರೆ 3 ವೀಲಿಗೂ ಅಪ್ಲೈ ಆಗುತ್ತೆ.
ನೀವು ಹಾಕ್ತದೆ. ನೀವು ಇಲ್ಲಿ ಎಕ್ಸಿಲೇಟರ್ ಬಿಟ್ಟ ತಕ್ಷಣವೇ ನಿಮ್ಗೆ ಗಾಡಿ ಅಂದ್ರೆ ಬ್ರೇಕ್ ತಕೊಳ್ತದೆ ಅದು. ವ್ಯಾರಂಟಿ ಬಂದ್ಬಿಟ್ಟು ಸರ್ ನಿಮ್ಗೆ 5 ವರ್ಷ ಗಾಡಿಗೆ, ಮೋಟ್ರಿಗೆ ಮತ್ತೆ ಬ್ಯಾಟ್ರಿಗೆ 5 ವರ್ಷ ತನಕ ವ್ಯಾರಂಟಿ ಇದೆ. ಚಾರ್ಜರಿಗೆ 3 ವರ್ಷ ತನಕ ಇದೆ ವ್ಯಾರಂಟಿ. ಇನ್ನೊಂದು ಸ್ಪೆಷಲ್ ಏನಂತ ಹೇಳಿದ್ರೆ ಸರ್, ಇದು ನಿಮ್ಗೆ ವೇಟ್ ಎಲ್ಲ ಹಾಕಿದ್ರೆ ಕೂಡಲೇನೆ, ಈಗ ಬೇರೆ ರಿಕ್ಷಕ್ಕೆಲ್ಲ ಬರೋದು ನಿಮ್ಗೆ ಸಾಕ್ ಅಬ್ಸರ್ ಎಲ್ಲ ಹಾಗೆಲ್ಲ ಬರ್ತದೆ ಕಾಯಿಲ್ ಸ್ಪ್ರಿಂಗ್. ನಮ್ದ್ರಲ್ಲಿ ವಿಶೇಷ ಏನಂದ್ರೆ ಮುಂಚಿನ ಕಾಲದಲ್ಲಿ ಲ್ಯಾಂಬಿ ರಿಕ್ಷಾ ಬರ್ತಿದೆ, ಅದಕ್ಕೆ ನಿಮ್ಗೆ ಹಾಗೇನೆ ಬ್ಲೇಡ್ ಸೆಟ್ ತರ ಇತ್ತು, ಗಟ್ಟಿ ಮುಟ್ಟು ಲೀಫ್ ಸ್ಪ್ರಿಂಗ್ ಅಂತ ಹೇಳಿ.
ಲೀಫ್ ಸ್ಪ್ರಿಂಗ್
ಇದೇ ತರದಲ್ಲಿ ನಮ್ಮ Mahindra auto rickshaw ಇದಕ್ಕೆ ಟ್ರಿಯೋ ಪ್ಲಸ್ಗೆ ಲೀಫ್ ಸ್ಪ್ರಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಹೌಸಿಂಗು ಕೂಡ ಇದೆ. ಅದು ನಿಮ್ಗೆ ಮೋಟ್ರು, ಅದು ಹೌಸಿಂಗು ಅಲ್ಲಿಂದ ನಿಮ್ಗೆ ಪಾಸ್ ಆಗ್ತದೆ ಡ್ರೈವ್. ಇಲ್ಲಿ ನಿಮ್ಗೆ ಲೀಫ್ ಸ್ಪ್ರಿಂಗ್. ಇದರಲ್ಲಿ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ವೀಲ್ ಬಂದ್ಬಿಟ್ಟು ದೊಡ್ಡದು ವೀಲ್ ಬರ್ತದೆ ಸರ್ ನಿಮ್ಗೆ. ಬೇರೆ ರಿಕ್ಷಾದಲ್ಲೆಲ್ಲ ಅದು ನಿಮ್ಗೆ ಚಿಕ್ಕದು ವೀಲು. ಇದರಲ್ಲಿ ನಮ್ದು 3.75/12 66E wheel ಬರ್ತದೆ ನಿಮ್ಗೆ, ಸ್ವಲ್ಪ ದೊಡ್ಡದು.
ಸ್ವಲ್ಪ ದೊಡ್ಡದು.
ಹೌದು, ವೀಲ್ ಬರ್ತದೆ ನಿಮ್ಗೆ. ನಿಮ್ಗೆ ಕಂಪನಿ ಫಿಟ್ಟೆಡ್ ನಿಮ್ಗೆ ರೆಗ್ಸಿನ್ ಬರ್ತದೆ. ಹಾಗೂ ನಿಮ್ಗೆ ಕೂತ್ಕೊಳ್ಳಿಕ್ಕೆ ಆರಾಮಾಗಿ ಹೆಡ್ ರೂಮ್ ಕೂಡ ಒಳ್ಳೆ ಇದೆ, ಒಳ್ಳೆ ಸ್ಪೇಸ್ ಇದೆ ಸರ್ ನಿಮ್ಗೆ, ಆರಾಮಾಗಿ ಕೂತ್ಕೊಳ್ಬೋದು. ಹಾಗೇನೆ ಸರ್ ಪ್ಯಾಸೆಂಜರ್ಗೆ ಕೂಡ ಇಲ್ಲಿ ಕೂತ್ಕೊಂಡಿದ್ರೆ ಲೆಗ್ ರೂಮ್ ಕೂಡ ಸರ್, ಲೆಗ್ ರೂಮ್ ಕೂಡ ತುಂಬಾ ಒಳ್ಳೆ ಸ್ಪೇಸ್ ಬರ್ತದೆ. ಇಲ್ಲಿ ನೋಡಿ ಸರ್, ಆರಾಮಾಗಿ 3 ಜನ ಆರಾಮಾಗಿ ಕೂತ್ಕೊಳ್ಬೋದು ಸರ್. ಲೆಗ್ ರೂಮ್ ಕೂಡ ಒಳ್ಳೆ ಬರ್ತದೆ.
ಇಲ್ಲಿ ಸೀಟ್ ಅಡಿಗೆ ಗ್ಯಾಪ್ ಇದೆಯಲ್ಲ,
ಯಾವುದು ಇಲ್ಲ ಇಲ್ಲಿ, ಹೌದು, ಇಲ್ಲಿ ಇಡ್ಬೋದು ಲಗೇಜ್ ಆರಾಮಾಗಿ ಇಟ್ಕೊಳ್ಬೋದು.
ಇಲ್ಲಿ ಸ್ವಲ್ಪ ಲಗೇಜ್ ಇಟ್ಕೊಳ್ಬಹುದು.
ಹಾಗೂ ಸರ್ ಬ್ಯಾಕ್ ಸೈಡ್ ಅಲ್ಲಿ ಸ್ವಲ್ಪ ನಿಮ್ಗೆ ಸ್ಪೇಸ್ ಬರ್ತದೆ, ಅಲ್ಲಿ ಕೂಡ ಇಡ್ಬೋದು. ಸ್ಟೆಪ್ನಿ ಟೈರ್ ಬರ್ತದೆ ನಿಮ್ಗೆ, ಮತ್ತೆ ಅಲ್ಲಿ ಜಾಕ್ ಇಡ್ಲಿಕ್ಕೆಲ್ಲ ವ್ಯವಸ್ಥೆ ಇದೆ ಸರ್ ಅಲ್ಲಿ.
ಸರ್, ಇದು ನಿಮಗೆ ಮೈಲೇಜ್ ಬಂದ್ಬಿಟ್ಟು ಕಂಪನಿ ಮೈಲೇಜ್ 167 ಅಂತ ಹೇಳಿ. ನಿಮಗೆ ಈಗ ಗಾಡಿ ಆಟೋ ರನ್ನಿಂಗ್ ಅಲ್ಲಿ ನಿಮಗೆ 150 ಕಿಲೋಮೀಟರ್ ತನಕ ಸಿಗ್ತದೆ. ಇಕಾನಮಿಯಲ್ಲಿ 3 ಗಂಟೆ 40 ನಿಮಿಷ ತನಕ ಚಾರ್ಜಿಂಗ್ ಟೈಮ್ ತಗೊಳ್ತದೆ. ಫುಲ್ ಚಾರ್ಜಿಗೆ ಒನ್ ಟೈಮಲ್ಲಿ 3 ಗಂಟೆ 40 ನಿಮಿಷ.
ಅಂದ್ರೆ 3.75 ಗಂಟೆ ನಾವು
3 ಗಂಟೆ ಆರಾಮ್ ತಗೊಳುತ್ತೆ. ಮತ್ತೆ ವಾರಕ್ಕೆ ಒಂದು ಎರಡು ಸಲ ನೀವು ಮನೆಯಲ್ಲಿ ರಾತ್ರಿ 7 ಗಂಟೆಯಿಂದ ಬೆಳಿಗ್ಗೆ 7 ಗಂಟೆ ತನಕ ಫುಲ್ ನೈಟ್ ಚಾರ್ಜ್ ಇಟ್ಟಿದ್ರೆ ಒಳ್ಳೇದು, ಒಳ್ಳೆ ಲೈಫ್ ಎಲ್ಲ ಬರ್ತದೆ ನಿಮಗೆ. ಹಾಗೆ.
ಫುಲ್ ನೈಟ್ ಚಾರ್ಜ್ ಮಾಡಬೇಕು, ಒಂದು ವಾರಕ್ಕೆ ಒಂದು 2 ಸಲ.
ಹೌದು, ಫುಲ್ ನೈಟ್, ಓವರ್ ನೈಟ್. ಹೌದು, ಎರಡು ಸಲ ಮಾಡಬೇಕು ನೀವು ಫುಲ್ ಚಾರ್ಜ್. ನೀವು ಆಟೋಮೆಟಿಕ್ ಚಾರ್ಜ್ ಇಟ್ಟಿದ್ರೆ ಸಹ ಅದೇ ಆಟೋಮೆಟಿಕ್ ಕಟ್ ಆಫ್ ಆಗ್ತದೆ. ಅದು ನಿಮಗೆ ಲೈಫ್ ಒಳ್ಳೆ ಬರ್ತದೆ ಬ್ಯಾಟ್ರಿಗೆಲ್ಲ. ಹಾಗೆ RAIKAR SIR channel ವತಿಯಿಂದ ಬಂದವರಿಗೆ ನಮ್ಮ ಕಂಪನಿಯಿಂದ ಅತ್ಯುತ್ತಮವಾದ ಒಂದು ಬೆಲೆಬಾಳುವ ಗಿಫ್ಟ್ ಅನ್ನು ಕೊಡಲಾಗುವುದು. Thank you, thank you, thank you sir.
ಧನ್ಯವಾದಗಳು
ಖಂಡಿತ. Okay sir.
Sir. ನಮಸ್ಕಾರ.
ಸರಿ ಸರ್.
ನನಗೆ ನಮ್ಮ ವೀಕ್ಷಕರಿಗೆ ಈ Mahindra treo plus ಅನ್ನುವಂಥ ಒಂದು ಆಟೋ, ಎಲೆಕ್ಟ್ರಿಕ್ ಆಟೋ ಬಗ್ಗೆ ವಿವರವಾದ ವಿವರಣೆಯನ್ನು ತುಂಬ ಸುಂದರವಾಗಿ ತಿಳಿಸ್ಕೊಟ್ಟಿದ್ದೀರಿ.
ಹಾಂ,
ನಿಮಗೆ ನಮ್ಮ ಚಾನಲ್ನ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
Thank you sir. ಖಂಡಿತ, any time sir.
ನಮಸ್ಕಾರ, ನಮಸ್ಕಾರ.
Thank you. Okay,
ನನ್ನ ಪರವಾಗಿ ಯಾರೇ ಇಲ್ಲಿ ಕಸ್ಟಮರ್ ಆಗಿ ಬಂದರೆ ಅವರಿಗೊಂದು ಒಳ್ಳೆ ಸರ್ವಿಸ್ ಒಂದು ಕೊಡಿ.
ಖಂಡಿತ ಸರ್. ನಮ್ಮ ಯಾವತ್ತಿಗೂ ನಾವು ಸರ್ವಿಸ್ ಕೊಡ್ಲಿಕ್ಕೇನೆ ಇರುವುದು. Mahindra ಕಂಪನಿ ಸರ್ವಿಸಲ್ಲಿ ಯಾವತ್ತೂ ನಂಬರ್ 1 ಇದೆ. ಖಂಡಿತ ಎನಿ ಟೈಮ್ ಸರ್ ಕಾಲ್ ಮಾಡಿ ಸರ್, ಖಂಡಿತ. Okay, thank you sir, thank you.
ಈ ವಾಹನದ ಫೀಚರ್ಗಳು ಇಷ್ಟವಾಗಿದ್ದರಿಂದ, Mahindra ಕಂಪನಿಯ ಮೇಲಿನ ನಂಬಿಕೆಯಿಂದ ಹಾಗೂ ನನ್ನ ದೇಶದ ವಾಹನವನ್ನು ಖರೀದಿಸುತ್ತಿರುವೆನೆಂಬ ಹೆಮ್ಮೆಯಿಂದ ಈ ವಾಹನವನ್ನು ಇಂದು ಅಂದರೆ ಅಕ್ಷಯ ತೃತೀಯ ಎಂಬ ವಿಶೇಷವಾದ ದಿನದಂದು ಖರೀದಿಸಿ ಮನೆ ಕಡೆ ಹೊರಟೆ. ಈ ವಾಹನ ಖರೀದಿಸುವಾಗ ನನ್ನ ಜೊತೆ ಬಂದ ನನ್ನ ಆತ್ಮೀಯರು ಹಾಗೂ ನನ್ನ ಸಹೋದರರಂತಿದ್ದ ಶ್ರೀ ಶರತ್ ಶೆಟ್ಟಿ ಸರ್ ಮತ್ತು ಶ್ರೀ ಸಂತೋಷ್ ಶೇಟ್ರವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ.
ಹಾಗೆಯೇ ಮಾರನೇ ದಿನ ವಿಘ್ನ ವಿನಾಶಕನಾದ ಇಡಗುಂಜಿಯ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ನಾನು ನನ್ನ ಜೀವಮಾನದಲ್ಲಿಯೇ ಪ್ರಪ್ರಥಮವಾಗಿ ಖರೀದಿಸಿದ ಹೊಸ ವಾಹನವೊಂದನ್ನು ಪೂಜೆ ಮಾಡಿಸಿಕೊಂಡು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೇನೆ. ಆತ್ಮೀಯ ವೀಕ್ಷಕರೇ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.